ோ நோடி நின்ற கிசார்த்த திருவடைகள் உண்டன மரமரு அந்த மலையா கூடித மந்த துவக்கே வலசை நேயர் குடியோக்கே கொண்டு பட்டை சாகர் நான மச்சோ కండవరిగి తోరిచి మారి కలిబి మేతి చే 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 సాక్ సాక్రీ అవడా ననగ హిడను కై హిడివళరి ప్రీతి మార్ హుడ్గిన కై సిగవాళ్ళు ಒಟ್ಟು ನಮ್ಮ ಬಾಳೆ ಹೆಂಗೈತೆ ಅಂದ್ರೆ ಹರಿದ ಐತೆ ಪ್ಲೇನ್ ಇದ್ದಂಗ ಆಗಿಬಿಟ್ಟೈತ್ರಿ ಬರ್ಲಿ ಬರ್ಲಿ ಇವತ್ತ ಸಿರಿ ಬರ್ಲಿ ಇವತ್ತಿ ಇವನ್ ಗದ್ದಿಗೆ ಅನ್ಸೇ ಬಿಡ್ತಾನೆ

நோ ஜோடியும் குடி பல்ல கோபுர करने सुमंत्री पूज्य सुमाता क्षमया दरिद्रे चयने सुरंब सुमति सुमति श्रीमती

కడలి నగుడు వాటిక శాంపూ హ ಇದು ಮತ್ತೆ ಬರೀ ಹರಿಗೆ ಹೊಲ ಹರಿದ ಆಲ ಐತಿ ವಾಟಿಕ ಸಂಪ ಏ ಸಲ ಇದೆ ಎರಡ್ ಸಲ ತೊಳಿತಿ ಮತ್ತೆ ನೀ ನಡು ಊರಿಗೆ ಎಷ್ಟು ಸಲ ತೊಳದಿ ಸೀತ ಬಂದಾಗ ನಾಲ್ಕು ಸಲ ತೊಳದಿ ಈಗ ನಾನಾ ಹಾ ಸೀತ ಬಂದಾಗ ನಾಲ್ಕು ಸಲ ವಾಟಿಕ ಸಂಪ ತೊಳದಿ ಮತ್ತೆ ನಾ ಬಂದಾಗ ನಾಲ್ಕು ಸಲ ದೋಸ್ತ ಬ್ಯಾಡ ಬ್ಯಾಡ ಉದರ್ತಾ ಉದರ್ತಾ ಬ್ಯಾಡ ತಡಕೊಳ್ಳಿ ನಿನ್ನ ನಿಂದ ಎಲ್ಲರ ಭ್ರಮೆ ಇರಬೇಕು ನಾ ಬಂದು ಪೂಚುದ ಈಗ ಪೂಚಿನಿ ಏನಕತ್ತಾಗ ಯಾರು ಪೂಚಿರ ಕ್ಯಾಶೋ ಮಾಸ್ತರ್ ಆಹಾ ನೀ ಸುಳ್ಳು ಹೇಳ್ತಿ ಅಂದ್ರೆ ಕೂತಾರ ಸುಳ್ಳು ಹೇಳಂಗಿಲ್ಲ ಪೂಜಕ್ ನೀನ ಯಾಕ ಅಣ್ಣ ಬರೋದು ಬಂದ ಈಗ ಪೂಜಲಕ್ ಬಂದ ಪೂಜಲ ಮತ್ತ ನಾ ಎಷ್ಟೋ ಪೂಚಿದ ಈಗ ನೀ ಪೂಜ ಏನ ಇಷ್ಟೋ ತನ ಲಪ್ ಲಪ್ ಹೊಯ್ಕೊಂತ ನಿಂತಿದ್ದೇನ ಯಾಕ ಹಾಳೆ ಬಿಟ್ಟು ಮತ್ತೆ ಎಕ್ದಮ್ಮ ಕಚ್ಚಾಕ ಬಂದ್ರಲ್ಲೇ ಹಾ ಬಿಪಿ ಪಿ ಹೆಚ್ಚತ್ತೇನು ಕಮ್ಮಿ ಆಯ್ತು ಸ್ವಲ್ಪ ಹೆಚ್ಚಾತಿ ಕಮ್ಮಿ ಆತ ಅದ ಯಾಕಂದ್ರೆ ಬಾಳ ಹೈ ಲೆವೆಲ್ ಕೊಯ್ಬಿಟ್ರಿ ಒಮ್ಮೆಗೆ ಯಾರಂತ ಮಾಡಿದಿ ನನ್ನ ಮನುಷ್ಯ ತಪ್ಪು ತಿಳ್ಕೊಂಡಿನಿ ಬಾರ ಬೇರೆ ಐತಿ ಪಿಗರ್ ಮಕ ನೋಡು ಮಕ ಮೂರು ದಿನ ಸತ್ ಮುದಕಿ ಮಕ ಆಗೇತಿ ಪಿಗರ್ ಏನಂದಿ ಮೂರು ದಿನ ಸತ್ತು ಮುದಕಿ ಮಕ ಆಗೇತಿ ಪಿಗರ್ ಅಂತ ಇದೆ ನಿಂದ ನಂದ ನಾ ಹೇಳಂಗಿಲ್ಲ ಬಿಡ ನಿಂದ ಹೆಂಗ ಹೇಳ ನಿನ್ ನಿನ್ನ ಹೆಂಗ ತೆಳನ ನಿನ್ನ ನಿನ್ನ ಮುಖದನ್ನ ಬದಲ ಕುಂಬುಳಕ ಇದ್ದ ಹಾಗೆ ನಿನ್ನ ಹೆಂಗ್ ಸೇಮ್ सेम ಅಂಗದಾವ್ ಟೆನ್ಷನ್ ಮಾಡ್ಕೋಬೇಡ ಒಂದು ಚಲ ಮಾಡಿ ಮಗಳಾ ನೀ ಒಳಗೆ ಸಿಗು ನಿಂದ ಐತಿ ಇಲ್ಲ ಬ್ಯಾರ ಪಳಾ ಮಾಡಿ ನಿನ್ ಬೇಶ ಹಾಕಿ ರುಕ್ತಿನಿ ಕಡಲ್ಲಾ ದಾಟಿ ಬಂದ ಕುದಿರೆ ಏರಿ ಬಂದಾ ನನ್ನ ವಿಜಯ ಸಿಗಬಾರ್ದ ಸಿಕ್ಕರ ಒಡುಗೆ ಸಿಂಧೂರಾಗ ಮಬ್ಬ ಇಳಿಸಿ ನೀ ನೀಂಡ್ರಿಸಿ ಬಿಡುತ್ತ ನಮ್ಮ ಸಿಗಬಂದಿರಿಯ ನನ್ನ ಪ್ರೀತಿಗೆ ಇಟ್ಟಲು ಬೆಂಕಿ ಯಾಕ ನಾವ್ ಇಬ್ರು ಪ್ರೀತಿನ ಮಾಡಾಕಂತೀವಿ ಯಾರ ಮುಂದೆ ಕದ್ದು ಮುಚ್ಚಿ ಮಾಡಾಕತ್ತಿಲ್ಲ ಬೇಕಾರೆ ನೀ ನೋಡುದಿತ್ತಂದ್ರ ನೋಡು ಇಲ್ಲ ತಂದ್ರೆ ರಸ್ತೆ ಹಿಡದ್ ದಾಟ ಮಮ್ಮ ಬಾಳ ಬಡ್ಕೊಳಕತ್ತಿದಿಲ್ಲ ಯಾಕ ಏನಾಗಿತಿ ಏರ ಇನ್ನಾಯ್ತು ಮಗನ ನಿನ್ನ ಮೇಲೆ ಜಬ್ ಮಗನ ಬಾಯಿನ ಹೊಲಕ ಯುದ್ಧ ಇಡ್ತಾರ ಅವಾಗ ಹೇಳ್ತಮ್ಮ ನಿಂದು ಯಾನ್ ಐತನ ನಾನು ಯಾಕೆ ಇಲ್ಲಿ ಧೈರ್ಯ ಬರೋಲ್ಲ ಹೊಲಕ್ಕೆ ಯಾಕ ಹೊಲದಾಗ ಹೇಳ್ತ ಮಣ್ಣ ಮಂದ್ಯ ಸುಮ್ ಒಬ್ರು ಹೋತಾರ ನಿಂದು ಹೇಳಿನಂದ್ರ ಯಾ ಯಾರದು ನಮ್ದು ಇಲ್ಲೇ ಅಲ್ಲೇ ಬೇಡ ಏಯ್ ಇಲ್ಲೇ ಇಲ್ಲಿ ಹೇಳ್ರಿ ಏನು ಕೆಲಸಗಳದ ಅಲ್ಲೇ ಬಾ ಹೇಳ್ತಾನ ಹೊಲಕ್ಕೆ ಬಾಣ ಇಲ್ಲ ಮಂದ್ಯಾಗ ಹೇಳಿ ಬೇಡ ಅಣ್ಣ ಸಿದ್ಧ ಹದಿನೈದು ದಿನ ಅಲ್ಲಿ ಕೂಡ ಮಾಡ್ಬ ನನಗೂ ಬ್ಯಾಸರ ಐತಿ ಇಲ್ಲೇ ಮಾಡ ಏಯ್ ಇಲ್ಲ ಬೇಡ ಏನದು ಮಾಡುದ್ರಿ ಹಾಂ ಏನದು ಮಾಡು ಅವಂಗ ನನ್ಗೆ ಅದು ಗೊತ್ತೈತಿ ಅಲ್ಲಿ ಮಾಡಿದ್ರು ಏನ್ರಿಲಿ ಅದು ಇಬ್ರು ಮಾಡುದು ಅದು ಅವಂಗ ನನಗೆ ಐತೆ ಹೇಳಲ್ ರೀ ನಿಮ್ಗೆ ಏನು ಮಾಡೋದು ಅಂತ ತೊಗೊಂಡು ನಮ್ಗೊಂದು ಸ್ವಲ್ಪ ಹೇಳ್ರಿ ಹಂಗ್ಯಾಕೆ ಮಾಡ್ತೀರಿ ಅದನ್ನ ಹೇಳ್ತಾನೆ ಆಮೇಲೆ ಹಿಂದು ರೀ ನೀನು ಹಿಂದೆ ಹೇಳವ್ವ ನೀ ಎಲ್ಲಿ ಹೇಳವಪ್ಪ ಹ್ಞೂ ಅವ ಹಿಂದೆ ಹೇಳ್ತಾನಂತ ನಾ ಇಲ್ಲೇ ಹೇಳ್ತಾನೆ ಅವನು ನಾನು ಮಾಡಿದ್ದೆ ಬೇರೆ ನೀ ಶಾನೆ ಅದಿ ಇಲ್ಲಿ ಆ

ಎಗ್ ರೈಸ್ ರೈಸ ರೈಸ ನಾ ಎಲ್ಲಿ ಮತ್ತೆ ಬ್ಯಾ ಬಿಡು ಮತ್ತೇನು ಉಳಿಲ್ಲ ನೀ ಇದ್ರೆ ಎಲ್ಲ ಆತನ ಅಲ್ಲಿ ಏನದ ಅದೆ ಎಗ್ ರೈಸ್ ಮಾಡುದ ಎಗ್ ನಿನ್ ಎಗ್ ರೈಸ ನಿನ್ನ ತಲಿಯಾಗೆ ಬರೀ ಬೇರೆ ದೇವಸ್ಥಾನ ಕಾಣ್ತೈತಿ ಒಮ್ಮೆ ಬಿಟ್ರೆ ಬೇರೆ ಕೋಬಿಡ್ತಲ್ಲ ಅದಕ್ಕೆ ಅಲ್ಲು ನಾ ಎಲ್ಲಿ ಅಂತ ಅಂತಾರಂತ ಮಾಡಿದ್ದೆ ನೀವು ರೈಸ್ ಅಂತ ಹೇಳಿದ್ರು ಹಾಂ ಅದ ರೈಸ್ ಮಾಡಣ್ಣ ನಮಗೂ ಬೇಸ್ರ ಆಗೈತ್ಲ ಅದಕ್ಕೆ ಸ್ವಲ್ಪ ಈಗ ಒಂದ್ ಸ್ವಲ್ಪ ಹುರುಪ್ ಮಾಡಿ ಬಿಡು ಮತ್ತೆ ಯಾಕದ ಮತ್ತೆ माण्हू तारीख न दोस्तारी त I'm going I'm no, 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 no.